ನಾಷ್ಟಾ ಹತ್ರ ಆಗ್ ಬಂತು ನಮ್ದು. ಈಗ ಕೆಲಸ ಸ್ಟಾರ್ಟ್ ಮಾಡೋಣ ಬರ್ರಿ, ತೋರಿಸ್ತೀನಿ. ಇದು ವಾಚ್ಮನ್ ಕುಂತಿದ್ದಾನೆ ಇಲ್ಲಿ. ಇವನ್ ಜೊತೆ ಸ್ವಲ್ಪ ಮಾತಾಡಿ ಈಗ ಮೇಲೆ ಹೋಗ್ತಾ ಇದ್ದೀನಿ. ಈಗ ಟೈಮ್ 8:30 ಆಗಿದೆ. ಇಲ್ಲಿ ಮೇಲೆ ಇಲ್ಲಿ ಕೋರ್ ಕಟಿಂಗ್ ಅವ್ರಿಗೆ ಕರ್ಸಿದ್ದೆ ನಾ, ಅವರೇ ಬಂದಿರ್ಬೇಕು, ನೋಡ್ಬೇಕು. ನೋಡೋಣ ಬರ್ರಿ. ಇದು ಕ್ಲಾಸ್ ರೂಮ್ ಆಗ್ತಾ ಇದೆ ಮೆಡಿಕಲ್ದು. ಎಷ್ಟು ದೊಡ್ಡದೈತಿ ಇದು, ದೊಡ್ಡ ಥಿಯೇಟರ್ ಇದ್ದಂಗೆ ಐತಿ. ಇಷ್ಟೆಲ್ಲ ನಮ್ದು ಕೆಲಸ ಇದೆ. ಇಲ್ಲಿ ಕೋರ್ ಕಟಿಂಗ್ ಹೊಡಿತಾರೆ. ಇಲ್ಲಿ ಕೋರ್ ಕಟಿಂಗ್ ಹೊಡೆದಿಂದಾಗಿ ಅಲ್ಲಿ ಪೈಪ್ ಹಾಕ್ಬೇಕು 4 ಇಂಚಿಂದು. ಇದು ನೋಡಿ, ಲೇಡೀಸ್ ಬಾತ್ರೂಮ್ ಇದು. ಇಲ್ಲಿ ಎಲ್ಲ ಬೇಸನ್ಗೆ ಔಟ್ಲೆಟ್ ಹಾಕಿದೀವಿ, ಎಲ್ಲ ಕಮೋಡ್ ಪಾಯಿಂಟ್ ಕೊಟ್ಟಿದ್ದೈತಿ. ಇದು ಬಾಯ್ಸ್ ಬಾತ್ರೂಮು. ಇಲ್ಲಿ ನೋಡೋಣ, ಇಲ್ಲಿ ಎಲ್ಲ ಬೇಸನ್ದು ಪಾಯಿಂಟ್ ಹಾಕಿದ್ದೈತಿ. ಇಲ್ಲಿ ಯೂರಿನಲ್ ಕೊಟ್ಟಿದ್ದಾರೆ. ಇಲ್ಲಿ 10 ಯೂರಿನಲ್ ಹಾಕಿದ್ದೀನಿ. ಇದೆಲ್ಲ ಕೆಲಸ ನಾನಾ ಮಾಡಿದ್ದು ಒಬ್ನೇ. ಮಾಡಬೇಕಾಗುತ್ತಲ್ಲ. ಇದು ಅಂಕಲ್ ಅಂತ. ಇವರು ಇರ್ತಾರೆ ನಮ್ ಜೊತೆ, ಇವರೇ ನಮ್ ಜೊತೆ ಇಲ್ಲಿ ಕೆಲಸ ಮಾಡೋದು. ಈಗ ಪೂರಾ ಕೆಲಸದ ಅರ್ಬಿ ಹಾಕೊಂಡ್ ರೆಡಿ ಆಗಿದ್ದೀನಿ. ಇಲ್ಲಿ ಹಿಂದೆ ಸೂಪರ್ವೈಸರ್ ಮತ್ತು ಅವ ಲೇಬರ್ ಜೊತೆ ಮಾತಾಡ್ಕೊಂಡು ನಿಂತವನೆ. ಎಲ್ಲಾ ಬಿಹಾರಿಗಳನ್ನ ಇವರು. ಇಲ್ಲಿ ಮ್ಯಾನೇಜರ್ ಎಲ್ಲ ಸೇಟ್ ಲೋಗ್ ಎಲ್ಲಾ ಬಿಹಾರಿಗಳನ್ನ ಅದಾರೆ. ನಾ ಒಬ್ನ ಇಲ್ಲಿ ಕರ್ನಾಟಕದವ, ಒಬ್ನ ನಾ ಪ್ಲಂಬರ್ ಕೆಲಸ ಮಾಡ್ತೀನಿ ಇಲ್ಲಿ ಕರ್ನಾಟಕದವ ಅಂದ್ರೆ. ಇಲ್ಲಿ ಮೇಲೆ ಹೋಗ್ತಾ ಇದೀವಿ. ಪಾಪ ಇವ್ರಿಗೂ ನಡ್ಯಾಕ್ ಆಗ್ತಾ ಇಲ್ಲ, ಇಷ್ಟು ಉದ್ದ ಐತಿ. 5 ಫ್ಲೋರ್ ಬಿಲ್ಡಿಂಗ್ ಇದೆ ಇದು. ಇಲ್ಲಿ ಬಹಳ ದೊಡ್ಡನ ಪ್ರಾಜೆಕ್ಟ್ ಐತಿ ಇದು ಕಂಪನಿದು. ಇಲ್ಲಿ ನಾವು ಬಾತ್ರೂಮ್ ಕಡೆ ಇಲ್ಲಿ ನೋಡಕಂತ ಬಂದ್ವಿ. ಇಲ್ಲೆಲ್ಲ ಕೋರ್ ಕಟಿಂಗ್ ಆಗಿತ್ತು, ಅದಕ್ಕೆ ಎಲ್ಲ ಪೈಪ್ ಹಾಕೊಂಡ್ಬಿಟ್ವಿ. ಇಷ್ಟೇ ಮಾಡೋದಿತ್ತು ನಮ್ದು ಕೆಲಸ. ಇಂಥ ವಿಡಿಯೋಗೆ ನನಗೆ ಸಬ್ಸ್ಕ್ರೈಬ್ ಮಾಡಿ.